ವಿಜಯಪುರ ಜಿಲ್ಲೆಯಲ್ಲಿ ಇತ್ತೀಚೆಗೆ ಸುರಿದ ಗಾಳಿ ಮಳೆಯಿಂದಾಗಿ ಮಾವಿನ ಫಸಲು ನಾಶವಾಗಿದ್ದು, ರೈತರು ಕಂಗಾಲಾಗಿದ್ದಾರೆ. ಜಿಲ್ಲೆಯಲ್ಲಿ ಎಂಬತ್ತೆರಡು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದಿದ್ದ ಮಾವು ಸೇರಿದಂತೆ ಇತರೆ ಬೆಳೆಗಳ ಫಸಲು ನಾಶವಾಗಿದೆ.
ಇರ್ಬದವು.
ನಿನ್ನೆ ಮಳೆ ಆಗಿದ್ದರಿಂದ
ರೈತ ಪ್ರದೀಪ್, ಅಕಾಲಿಕ ಮಳೆ ಹಾಗೂ ಗಾಳಿಯಿಂದ ಮಾವಿನ ಫಸಲು ನೆಲಕ್ಕುದುರಿ ನಾಶವಾಗಿದೆ. ಇದರಿಂದ ಅಪಾರ ಪ್ರಮಾಣದ ನಷ್ಟ ಉಂಟಾಗಿದೆ ಎಂದು ಹೇಳಿದರು.
ಉದುರಿ ಹೋಗ್ಬಿಟ್ಟಿದೆ. ಪ್ರತಿ ವರ್ಷ ನಮಗೆ ಎರಡರಿಂದ ಎಕರೆಗೆ ಎರಡರಿಂದ ಮೂರು ಲಕ್ಷ ಆದಾಯ ಆಗ್ತಿತ್ತು. ಈ ವರ್ಷ ಬರಗಾಲ ಇರುವುದರಿಂದ ಕಡಿಮೆ ಆಗಿತ್ತು ಮತ್ತು ಮಳೆ ಆಗಿ ಸಿಕ್ಕಾಪಟ್ಟೆ ಲಾಸ್ ಆಗಿದೆ ನಿನ್ನೆ ಮಳೆಗೆ ನಮಗೆ.
ಏಪ್ರಿಲ್ ಬರಗಾಲ, ಮಳೆ ಕೊರತೆಯಿಂದ ಮತ್ತು ಗಾಳಿ ಮಳೆಯಿಂದ ಮತ್ತು ಸುಂಟರ ಗಾಳಿಯಿಂದ ತೋಟಗಾರಿಕೆ ಬೆಳೆಗಳನ್ನು ಹಾನಿಯಾಗಿರುತ್ತೆ.
ವಿಜಯಪುರದ ತೋಟಗಾರಿಕೆ ಇಲಾಖೆ ಉಪನಿರ್ದೇಶಕ ರಾಹುಲ್ ಕುಮಾರ್ ಭಾವಿದೊಡ್ಡಿ, ಬರಗಾಲ ಹಾಗೂ ಇತ್ತೀಚಿನ ಮಳೆಗಾಳಿಯಿಂದಾಗಿ ಮಾವು ಸೇರಿದಂತೆ ತೋಟಗಾರಿಕೆ ಬೆಳೆಗಳು ನಾಶವಾಗಿವೆ. ಈ ಕುರಿತು ಕೃಷಿ ಹಾಗೂ ಕಂದಾಯ ಇಲಾಖೆಯ ಅಧಿಕಾರಿಗಳು ಜಂಟಿ ಸಮೀಕ್ಷೆ ನಡೆಸಿದ್ದು, ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಲಾಗಿದೆ ಎಂದರು.
ಅದು ಏಪ್ರಿಲ್ನಿಂದ ಇಲ್ಲಿವರೆಗೂ ಸುಮಾರು ಎಂಬತ್ತೆರಡು ಹೆಕ್ಟರ್ ಹಾನಿಯಾಗಿದೆ. ಆ ಹಾನಿಯಾಗಿರುವ ತೋಟಗಳಿಗೆ ಜಂಟಿ ಸಮೀಕ್ಷೆ ತೋಟಗಾರಿಕೆ ಮತ್ತು ಅಗ್ರಿಕಲ್ಚರ್ ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಡೆಯಿಂದ ಎಲ್ಲ ಜಂಟಿ ಸಮೀಕ್ಷೆ ಮಾಡಿ ವರದಿ ಕೂಡ ಸರ್ಕಾರ ಗಮನಕ್ಕೆ ತರಲಾಗಿದೆ.